ಇರ್ಬೋದು, ಮೂಲಭೂತ ಸೌಕರ್ಯಗಳಿಂದ ಬಹಳ ವಂಚಿತರಾಗಿದ್ದಾರೆ. ನಮ್ಮ ಕಳಕಳಿ ಇಷ್ಟೇ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅರ್ಹತೆಗಳನ್ನು ಹೊಂದಿದೆ. ಇದನ್ನು ಪಟ್ಟಣ ಪಂಚಾಯತಿಯಾಗಿ ಆದಷ್ಟು ಬೇಗ ಘೋಷಣೆ ಮಾಡಬೇಕಂತ ಮೂರನೇ ಬಾರಿ ಪಾದಯಾತ್ರೆಯನ್ನು ಹೊಂದಿದ್ದೇವೆ. ನಮ್ಮ ಗ್ರಾಮಸ್ಥರ ಎಲ್ಲರ ಸಮ್ಮುಖದಲ್ಲಿ ನಾವು ಪದೇ ಪದೇ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮ ಪಂಚಾಯತಿ ಗ್ರಾಮಸ್ಥರ ಬಗ್ಗೆ ಕರುಣೆ ದಯೆಯನ್ನು ತೋರಿಸಿ, ತಾವು ಕಳಕಳಿಯನ್ನು ತೋರಿಸಿ, ನಮ್ಮ ಗ್ರಾಮ ಪಂಚಾಯತಿಗೆ ಎಲ್ಲರಿಗೂ ಮೂಲಭೂತ ಸೌಕರ್ಯ ಸಿಗುವ ಹಾಗೆ ತಾವು ನಮ್ಮ ಗ್ರಾಮ ಪಂಚಾಯತಿಯನ್ನು ಪಟ್ಟಣ ಪಂಚಾಯತಿ ಮಾಡಬೇಕಂತ ತಮಗೆ ಗ್ರಾಮಸ್ಥರ ಎಲ್ಲರ ಪರವಾಗಿ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನೀವು ಈ ಮಾರ್ಗವಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಸರ್, ನಾನು ಈಗ ಶಿರಾಗ್ ಹೋಗ್ತಾ ಇದ್ದೀನಿ.
ಶಿರಾದಿಂದ?
ನನ್ನ ಶಿರಾದಿಂದ ಮತ್ತೆ ಯಾವ 35-40 ಕಿಲೋಮೀಟರ್ಗೆ ಯಾವ ಗ್ರಾಮ ಬರುತ್ತೋ ಅಲ್ಲಿ ನಾನು ರಾತ್ರಿ ತಂಗಿ ನಾನು ಬೆಳಗಾವಿ ನಮ್ಮ ಗುರಿ ತಲುಪೋದಿದೆ. ನಮ್ಮದು ಅಧಿವೇಶನಕ್ಕೆ ಹೊರಡುವುದಿದೆ ಸರ್. ನಮ್ಮದು
ಅಧಿವೇಶನ ಇರೋದಕ್ಕೆ ಈಗಲಿಂದಲೇ ತಯಾರಿ ನಿಮಗೆ ನಿಮ್ಮ ಗೌನಿಪಲ್ಲಿಯಿಂದ ಬೆಂಗಳೂರಿಗೆ ಹತ್ರ ಇತ್ತಲ್ಲ, ಬೆಂಗಳೂರು ವಿಧಾನಸೌಧ ಚಲಾವಣೆ ಮಾಡ್ಬೋದಾಗಿತ್ತು.
ತಯಾರಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಎರಡು ಬಾರಿ. ಬೆಂಗಳೂರು ವಿಧಾನಸೌಧ ಚಲೋ ಮಾಡುವುದಕ್ಕೆ ಸರ್ಕಾರಕ್ಕೆ ಕರುಣೆ ಬರಬೇಕು ನಮ್ಮ ಗ್ರಾಮಸ್ಥರ ಗ್ರಾಮ ಪಂಚಾಯತಿ ಮೇಲೆ ಅಂತೇಳಿ ಬೆಳಗಾವಿ ಗಂಟ ಪಾದಯಾತ್ರೆ ಮಾಡಲು ಎರಡು ಬಾರಿ ಪಾದಯಾತ್ರೆ ಮಾಡಿದ್ದೇನೆ. ಇದು ಮೂರನೇ ಬಾರಿ ಮಾಡ್ತಾ ಇದ್ದೇನೆ. ಇದು ನಾನು ನಮ್ಮ ಕಳಕಳಿ ಇಷ್ಟೇ, ನಮ್ಮ ಗ್ರಾಮಸ್ಥರು ಮೂಲಭೂತ ಸೌಕರ್ಯಗಳಿಂದ ಬಹಳಷ್ಟು ವಂಚಿತರಾಗಿದ್ದಾರೆ. ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿದೆ ನಮ್ಮ ಗ್ರಾಮ ಪಂಚಾಯತಿ. ಎಲ್ಲ ಅರ್ಹತೆಗಳನ್ನು ಹೊಂದಿದೆ, ಹೊಂದಿದ್ರೂ ಸಹ ನಿರ್ಲಕ್ಷ್ಯ ಮಾಡ್ತಾ ಇರೋದು ನಮಗೆ ತುಂಬ ಬೇಸರ ಹಾಗೂ ನಿರಾಸೆ ಉಂಟು ಮಾಡ್ತಾ ಇದೆ.
ಈಗ ನಿಮ್ಮ ಗ್ರಾಮ ಪಂಚಾಯತಿಯಿಂದ ರೆಗ್ಯುಲೇಷನ್ ಮಾಡಿ DC ಅವ್ರನ್ನ ಸಂಪರ್ಕಿಸಿದ್ದೀರಾ?
ಎಲ್ಲ ಅವ್ರಿಗೆ ನಮ್ಮ ಶಾಸಕರು ಎಲ್ಲ ಫೈಲನ್ನು ಅದನ್ನು ಪ್ರೋಸೆಸ್ ಮಾಡಿದ್ದಾರೆ. ಅದು ಸರ್ಕಾರಕ್ಕೆ ಪ್ರೋಸೆಸ್ ಮಾಡಿ ಎರಡು ಬಾರಿ ಮಾಡಿದ್ದಾರೆ.
ಸರ್ಕಾರಕ್ಕೆ ಪ್ರೋಸೆಸ್ ಆದ್ರೆ ಸರ್ಕಾರನೇ ಇಚ್ಛಾಶಕ್ತಿ ಪ್ರದರ್ಶನ ಮಾಡ್ತಾ
ಇಚ್ಛಾಶಕ್ತಿ ಪ್ರದರ್ಶನ ಮಾಡ್ತಾ ಇಲ್ಲ. ಯಾವುದೇ ಒಂದು ಹಿಡಿದು ಏನು 2011ರಲ್ಲಿ ಜನಗಣತಿಯನ್ನು ಆಧಾರವಾಗಿ ಇಟ್ಕೊಂಡು ಇದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಈಗ ನೀವೊಬ್ಬ ಸಾಮಾನ್ಯ ನಾಗರಿಕನ ಅಥವಾ ಗ್ರಾಮ ಪಂಚಾಯತಿ ಸದಸ್ಯ?
ನಾವು ಸದಸ್ಯರ, ಸಮಾಜ ಸೇವಕ. ನಾನು ಗ್ರಾಮ ಸಮಾಜ ಸೇವಕನಾಗಿ ನಾನು
ಸಮಾಜ ಸೇವಕ. ನಿಮ್ಮ ಉದ್ದೇಶ ಗೌನಿಪಲ್ಲಿ ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ
ಪಟ್ಟಣ ಪಂಚಾಯತಿಯಾಗಿ ಮಾಡ್ಬೇಕು. ನಮಗೆ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ದೊಡ್ಡ ಗ್ರಾಮ ಪಂಚಾಯತಿ ಇದೆ ನಮ್ಮದು, ಗೌನಿಪಲ್ಲಿ ಗ್ರಾಮ ಪಂಚಾಯತಿ ಕರ್ನಾಟಕದ ಗಡಿ ಭಾಗದಲ್ಲಿದೆ ನಾವು.
ಮತ್ತೆ ನೀವು ಯಾತ್ರೆ ಆರಂಭ ಮಾಡಿದಾಗ ನಿಮ್ಮ ಶ್ರೀನಿವಾಸಪುರ ಕ್ಷೇತ್ರ ಶಾಸಕರನ್ನ ಮಾತಾಡ್ಸಿದ್ದೀರಾ?
ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ಪಾದಯಾತ್ರೆ ಮಾಡೋದಕ್ಕೆ ಸ್ವಲ್ಪ ಇದು ಮಾಡಿದ್ರು. ಎರಡನೇ ಬಾರಿ ಪಾದಯಾತ್ರೆ ಮಾಡಿದಾಗ ನನ್ನ ಆರೋಗ್ಯ ಸ್ವಲ್ಪ ಏರುಪೇರು ಆಗಿತ್ತು. ನೀನು ಆರೋಗ್ಯ ನೀನು ಎದೆಗಡುತ್ತೆ, ನೀನು ಹೋಗಬೇಡ ಅಂತ ಅವರು ನನಗೆ ಸ್ವಲ್ಪ ಇದು ಮಾಡ್ತಾರ ಅಂತೇಳಿ ನಾನು ಅವ್ರಿಗೆ ಗಮನಕ್ಕೆ ತರಲಿಲ್ಲ. ನಾನು ಒಂದು ಸಾಮಾಜಿಕ ಜಾಲತಾಣ ಮುಖಾಂತರ ಅವ್ರಿಗೆ ಸುದ್ದಿಯನ್ನು ಮುಟ್ಟಿಸಿ ನಾನು ಪಾದಯಾತ್ರೆ ಪ್ರಾರಂಭ
ಈಗ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದಮೇಲೆ ವೈಯಕ್ತಿಕವಾಗಿ ಪದೇ ಪದೇ ಪಾದಯಾತ್ರೆ ಮಾಡೋದು ಎಷ್ಟು ಸರಿ?
ಸರ್, ನನಗೆ ಏನಂದ್ರೆ
ಯಾಕೆಂದ್ರೆ ನಿಮ್ಮ ಒತ್ತಡ ಏನಿದ್ರು ಶಾಸಕರು ಸಂಸದರ ಹತ್ರ ಇರಬೇಕು.
ನಮ್ಮ ಒತ್ತಡ ಸರ್ಕಾರದ ಮೇಲೆ ಇರಬೇಕು ಸಾಮಾನ್ಯ ಸರ್. ನಾವು ಶಾಸಕರಿಗೆ ಎಲ್ಲ
ಹಾಗಿದ್ರೆ ನಿಮ್ಮ ಶಾಸಕರು ನಿಷ್ಪ್ರಯೋಜಕರ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅವರು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಮಾಡ್ತಾ ಇದ್ರು ಸಹ ಇದ್ರ 2011ರ ಜನಗಣತಿಯನ್ನು ಮುಂದೆ ಇಟ್ಕೊಂಡು.
ಈಗ ಸಾಹೇಬ್ರೆ, ನಿಮ್ಮ ಹೆಸರೇನು?
ನನ್ನ ಹೆಸರು ಅಮ್ಜದ್ ಖಾನ್ ಅಂತ ಸರ್.
ಈಗ ಅಮ್ಜದ್ ಖಾನ್ ಅವರೇ, ನೀವು ಒಂಟಿ ಕೈಯಲ್ಲಿ ಚಪ್ಪಾಳೆ ಹೊಡಿತಾ ಇದ್ದೀವಿ ಅಂತ ಅನ್ಸಲ್ವಾ ನಿಮಗೆ?
ಇಲ್ಲ ಸರ್, ಒಂಟಿ ಜೈಲು ಏನಿಲ್ಲ. ನನಗೆ ಸ್ವಾಮಿ ವಿವೇಕಾನಂದರು ಆದರ್ಶರು ನಮಗೆ.
ಈಗ ನೀವು ಏಕಾಂಗಿಯಾಗಿ ಪಾದಯಾತ್ರೆ ಮಾಡ್ತಾ ಇದ್ದೀರಾ. ನಿಮಗೆ ನಿಮ್ಮ ಗೋನಿಪಲ್ಲಿ ಪಂಚಾಯತಿಯ ಯಾವುದೇ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಲಿ, ಗ್ರಾಮ ಪಂಚಾಯತಿ ಕಡೆಯಿಂದ ಯಾವುದೇ ಒಬ್ಬ ನೌಕರನಾಗಲಿ, ಒಬ್ಬ ಗ್ರಾಮಸ್ಥರಾಗಲಿ ನಿಮ್ಮ ಪಾದಯಾತ್ರೆ ಸಪೋರ್ಟ್ ಇಲ್ವಲ್ಲ?
ನಮ್ಮ ಗ್ರಾಮಸ್ಥರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಟೂ ವೀಲರ್ ಅಲ್ಲಿ ಮುಂದೆ ಇದ್ದಾರೆ. ಅವರು ಟೂ ವೀಲರ್ ಅಲ್ಲಿ ಮುಂದೆ ಇದ್ದಾರೆ.
ಟೂ ವೀಲರಲ್ಲಿ
ನಮಗೆ ಎಲ್ಲ ಊಟದ ವ್ಯವಸ್ಥೆ, ಮಲಗೋ ವ್ಯವಸ್ಥೆ ಎಲ್ಲ ಅವ್ರು ನೋಡ್ಕೊಳ್ತಾರೆ.
ನೀವು ಮಾತ್ರ ಪಾದಯಾತ್ರೆ?
ನಾನು ಮಾತ್ರ ಪಾದಯಾತ್ರೆ ಹೋಗ್ತಾ ಇದ್ದೀನಿ. ನಾನು ಪಾದಯಾತ್ರೆ ಪ್ರಾರಂಭ ಮಾಡಿದಾಗ ಎಲ್ಲ ಗ್ರಾಮಸ್ಥರು ಬಂದರು, ಬೆನ್ನು ತಟ್ಟಿ ಅವರು ನಮ್ಮ ಬೆನ್ನಿಗೆ ಇದ್ದೀವಿ ಅಂತ ಹೇಳಿ ನಮಗೆ ಆಶೀರ್ವಾದ ಮಾಡಿ ಬೆಂಬಲ ಕೊಟ್ಟು ನಮ್ಗೆ ಕಳಿಸಿದ್ದಾರೆ ನಮ್ಗೆ.
ಈಗ ವೀಕ್ಷಕರೇ, ಅಮ್ಜದ್ರವರು ತಮ್ಮ ಸ್ವಂತ ಸ್ವಾರ್ಥಕ್ಕಲ್ದೇ ಜನರ ಶ್ರೇಯಾಭಿವೃದ್ಧಿಗಾಗಿ ಗೌನಿಪಲ್ಲಿ ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿ ಮಾಡಿರಿ ಅಂತೇಳಿ ಆಡಳಿತ ಶಕ್ತಿ ಸೌಧ ಎನಿಸ್ಕೊಂಡಿರೋ ಈ ಚಳಿಗಾಲದ ಅಧಿವೇಶನ ನಡೆಯೋ ಬೆಳಗಾವಿಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಈಗ ಮಧುಗಿರಿಯಿಂದ ನಮ್ಮ ಶಿರಾಮಾರ್ಗ ಹೋಗಿ ಬರುವಾಗ ಇದೇ ದಾರಿನಲ್ಲಿ ಸಿಕ್ಕಿದ್ದಾರೆ, ಇದೇ ಅಲ್ಕೂರು ಗೇಟಲ್ಲಿ ಸಿಕ್ಕಿದ್ದಾರೆ. ಅವ್ರನ್ನ ಮಾತಾಡ್ಸಿವಿ, ನಮಗೂ ತುಂಬ ಸಂತೋಷ ಆಯಿತು. ಅವರ ಆದರ್ಶಕ್ಕೆ ನಮ್ಮದೊಂದು ಸಲಾಂ.
Thank you sir.